ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಏಟನ್ನ ತಿಂದಿದ್ದ ಜೆಡಿಎಸ್ ಪಾಲಿಗೆ ಮೊನ್ನೆಯ ಉಪಚುನಾವಣೆ ಕೂಡ ಒಂದು ಭರವಸೆಯಾಗಿ ಒದಗಲಿಲ್ಲ. ಅಲ್ಲಿಗೆ ಅದರ ಹತಾಶೆ ಇನ್ನಷ್ಟಾಗಿದೆ. ಅದರ ಬಲವೇ ಆಗಿದ್ದ ಒಕ್ಕಲಿಗರು ನಿಜವಾಗಿಯೂ ಅದನ್ನ ಕೈಬಿಟ್ರ ಅನ್ನೋ ಪ್ರಶ್ನೆನೂ ಎದ್ದಿದೆ. ಈ ಹಂತದಲ್ಲೇ ದೇವೇಗೌಡರ ತವರು ಹಾಸನದಲ್ಲಿ ನಡೆದ ಶಕ್ತಿ ಪ್ರದರ್ಶನ ಸಮಾವೇಶದಲ್ಲಿ ಸಿದ್ದರಾಮಯ್ಯ ಗುಡುಗಿದ್ದಾರೆ. ಹಾಸನದ ಎಲ್ಲ ವಿಧಾನಸಭೆ ಕ್ಷೇತ್ರಗಳನ್ನ ಗೆದ್ದು ತೋರಿಸೋದಾಗಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಇಬ್ಬರೂ ಹೇಳಿದ್ದಾರೆ. ಜೆಡಿಎಸ್ ನಿಜವಾಗಿಯೂ ತನ್ನ ಕೊನೆಯ ದಿನಗಳ ಹತ್ತಿರಕ್ಕೆ ಬಂದು ಮುಟ್ಟಿದೆಯಾ? ಕೋಮುವಾದಿ ಪಕ್ಷವನ್ನ ವಿರೋಧಿಸ್ತಾ ಜನ್ಮ ತಾಳಿದ್ದ ಪಕ್ಷ ಕಡೆಗೆ ಅದೇ ಕೋಮುವಾದಿ ಪಕ್ಷದ ಮೈತ್ರಿ ಪಕ್ಷವಾಗಿದ್ದೇ ಅದರ ಜೊತೆಗಿದ್ದ ಕಾರ್ಯಕರ್ತರು ದೂರ ಆಗೋಕೆ ಕಾರಣ ಆಯ್ತಾ? ಸಮ್ಮಿಶ್ರ ಸರ್ಕಾರದ ಅವಕಾಶವನ್ನ ಎದುರು ನೋಡ್ತಾ ಆಟ ಆಡ್ತಾ ಇದ್ದ ಜೆಡಿಎಸ್ ಇನ್ನು ಮುಂದಿನ ರಾಜಕೀಯದಲ್ಲಿ ಅಪ್ರಸ್ತುತ ಆಗಲಿದೆಯಾ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಜೆಡಿಎಸ್ ಅಂತಾನೆ ಪರಿಚಿತವಾಗಿರುವ ಜಾತ್ಯತೀತ ಜನತಾದಳ ಪ್ರಾಥಮಿಕವಾಗಿ ಕರ್ನಾಟಕದ ಪ್ರಾದೇಶಿಕ ರಾಜಕೀಯ ಪಕ್ಷ. ಕೇರಳ ರಾಜ್ಯದಲ್ಲೂ ಅಸ್ತಿತ್ವವನ್ನು ಹೊಂದಿದೆ. 1999ರಲ್ಲಿ ರೂಪು ತಳೆದ ಜೆಡಿಎಸ್ ಮೂಲ ಇರೋದು ಜನತಾ ಪಕ್ಷದಲ್ಲಿ. ದೇವೇಗೌಡರು, ಸಿದ್ದರಾಮಯ್ಯ ಸೇರಿದಂತೆ ಬಹುತೇಕ ನಾಯಕರ ಮೂಲ ಮನೆ ಜನತಾ ಪರಿವಾರವೇ ಆಗಿದೆ. 1977ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೆಡ್ ಹೊಡೆಯೋಕೆ ಅಂತಾನೆ ಹಲವಾರು ಸಣ್ಣ ಪಕ್ಷಗಳ ಒಕ್ಕೂಟವಾಗಿ ಅಸ್ತಿತ್ವಕ್ಕೆ ಬಂದಿದ್ದು ಜನತಾ ಪಕ್ಷ. 1988ರಲ್ಲಿ ಜನತಾ ಪಕ್ಷ ಮತ್ತು ಇತರ ಸಣ್ಣ ಪಕ್ಷಗಳು ವಿಲೀನಗೊಂಡು ಜನತಾದಳ ಅಸ್ತಿತ್ವಕ್ಕೆ ಬಂತು. ಇದು ಯುನೈಟೆಡ್ ಫ್ರಂಟ್ ಅಂದ್ರೆ ಯುಎಫ್ ಅಂತ ಕರೆಯಲ್ಪಡ್ತಾ ಇದ್ದ ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ವಿರೋಧಿ ಗುಂಪಾಗಿತ್ತು. 8 ವರ್ಷಗಳ ನಂತರ ಯುನೈಟೆಡ್ ಫ್ರಂಟ್ ಸಮ್ಮಿಶ್ರ ಸರ್ಕಾರದ ಪ್ರಧಾನಿಯಾಗಿ ದೇವೇಗೌಡರು ಆಯ್ಕೆಯಾಗುವ ಮೂಲಕ ಜನತಾದಳ ರಾಜಕೀಯವಾಗಿ ತನ್ನ ಉತ್ತುಂಗವನ್ನ ಮುಟ್ತು ಅಂತಾನೆ ಹೇಳಬೇಕು. ಆದ್ರೆ 1999ರಲ್ಲಿ ಜನತಾದಳ ವಿಭಜನೆ ಆಯಿತು. ಆಗ ದೇವೇಗೌಡರ ನೇತೃತ್ವದ ಬಣ ಜಾತ್ಯತೀತ ಜನತಾದಳ ಅಂತ ಗುರುತಿಸ್ಕೊಳ್ತು. ದೇವೇಗೌಡರು ಅದರ ರಾಷ್ಟ್ರೀಯ ಅಧ್ಯಕ್ಷರಾದ್ರು. ಮಧು ದಂಡಾವತೆ, ಸಿದ್ದರಾಮಯ್ಯ ಅಂತಹ ನಾಯಕರು ದೇವೇಗೌಡರೊಂದಿಗೆ ನಿಂತರು. ವಿಪರ್ಯಾಸ ನೋಡಿ, ಅವತ್ತು ಬಿಜೆಪಿ ನೇತೃತ್ವದ ಸರ್ಕಾರಕ್ಕೆ ಜನತಾದಳದ ಕೆಲ ನಾಯಕರು ಕೈಗೂಡಿಸೋಕೆ ಮುಂದಾಗಿದ್ದನ್ನ ವಿರೋಧ ಮಾಡಿ ಹೊರ ಬಂದವರಾಗಿದ್ದ ದೇವೇಗೌಡ್ರೆ ಕಡೆಗೆ ಜೆಡಿಎಸ್ ಅನ್ನ ಬಿಜೆಪಿಯ ದೋಸ್ತಿ ಪಕ್ಷವಾಗಿಸ್ಬಿಟ್ಟಿದ್ದಾರೆ. ಜನತಾದಳ ಎರಡು ಹೋಳಾದಾಗ ಜೆಡಿಎಸ್ ಹೊರತಾದ ಮತ್ತೊಂದು ಬಣ ಯುನೈಟೆಡ್ ಜನತಾದಳ ಅಥವಾ ಜೆಡಿಯು ಅಂತ ಆಯ್ತು, ಮತ್ತದು ಎನ್ಡಿಎ ಭಾಗ ಆಯ್ತು. ಈಗ ಜೆಡಿಎಸ್ ಕೂಡ ಅದೇ ಸಾಲಿನಲ್ಲಿ ಹೋಗಿ ಸಿದ್ಧಾಂತ ಬದ್ಧತೆ ಎಲ್ಲವನ್ನೂ ಕಳೆದುಕೊಂಡು ಮಂಕಾಗಿದೆ. ಆರಂಭದಲ್ಲಿ ಜೆಡಿಎಸ್ ಬಿಜೆಪಿಯಿಂದ ಮಾತ್ರವಲ್ಲ ಕಾಂಗ್ರೆಸ್ನಿಂದಾನೂ ರಾಜಕೀಯವಾಗಿ ಅಂತರವನ್ನ ಕಾಯ್ದುಕೊಂಡಿತ್ತು. ಕಡೆಗೆ ರಾಜಕೀಯ ಸ್ಥಿತ್ಯಂತರಗಳಲ್ಲಿ ಅಧಿಕಾರದ ಆಸೆಗೆ ಬಿದ್ದ ಜೆಡಿಎಸ್ ಯಾವಾಗಂದ್ರೆ ಆವಾಗ ಕಾಂಗ್ರೆಸ್ ಜೊತೆಗೂ ಬಿಜೆಪಿ ಜೊತೆಗೂ ಹೋಗೋದು ಶುರು ಆಯಿತು. ಸದ್ಯಕ್ಕದು ಬಿಜೆಪಿಯ ಮಿತ್ರ ಪಕ್ಷ. ಅದೇನೇ ಇದ್ರೂ ಕೂಡ ರಾಜ್ಯದ ಒಕ್ಕಲಿಗರ ಬೆಂಬಲವನ್ನ ಪಡಿತಾ ಬಂದಿರುವ ಜೆಡಿಎಸ್ ರಾಜಕೀಯ ಆಟ ಸಾಮಾನ್ಯವಾಗಿ ಕಿಂಗ್ ಮೇಕರ್ ಆಗುವ ಅವಕಾಶವನ್ನೇ ನೆಚ್ಚಿ ನಡೆದಿದೆ. ಆದರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಅದರ ಪ್ರಾಬಲ್ಯವಿರುವ ಹಳೆ ಮೈಸೂರು ಭಾಗದಲ್ಲೇ ಮಣ್ಣು ಮುಕ್ಕಿಸಿದ್ದ ಒಕ್ಕಲಿಗರು ಕಿಂಗ್ ಮೇಕರ್ ಆಗುವ ಅದರ ಕನಸನ್ನೂ ನುಚ್ಚು ನೂರು ಮಾಡಿದ್ರು. ಈಗ ಮೊನ್ನೆ ನಡೆದಂತ ಉಪಚುನಾವಣೆಯಲ್ಲೂ ಕೂಡ ಒಕ್ಕಲಿಗ ಮತದಾರರು ಅದರ ಕೈ ಹಿಡಿದಿಲ್ಲ. ಜೆಡಿಎಸ್ನ ಚುನಾವಣಾ ಸಾಧನೆಯನ್ನ ನಾವು ಮೊದಲು ಗಮನಿಸೋಣ. ಕರ್ನಾಟಕ ವಿಧಾನಸಭೆಯಲ್ಲಿ ಅದರ ಪ್ರಾಬಲ್ಯ ಮತ್ತು ಸ್ಥಾನವನ್ನ ಗಮನಿಸಿದ್ರೆ 1999ರಲ್ಲಿ 224 ಕ್ಷೇತ್ರಗಳಲ್ಲಿ 10ರಲ್ಲಿ ಗೆಲುವನ್ನ ಸಾಧಿಸಿತ್ತು.
2004ರಲ್ಲಿ 58 ಸ್ಥಾನಗಳು, ಅತಿ ಹೆಚ್ಚು ಅದರ ದಾಖಲೆ ಇರುವುದು ಇದೇನೆ. 2008ರಲ್ಲಿ ಅದು 28 ಸ್ಥಾನಗಳಿಗೆ ಮತ್ತು ಕುಸಿತು. 2013ರ ಚುನಾವಣೆಯಲ್ಲಿ ಮತ್ತದು ತನ್ನ ಸ್ಥಾನವನ್ನು ಹೆಚ್ಚಿಸಿಕೊಂಡು 40 ಸ್ಥಾನದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. 2018ರಲ್ಲಿ 37 ಸ್ಥಾನವನ್ನ ಗೆದ್ಕೊಳ್ತು. 2023ರ ವಿಧಾನಸಭೆ ಚುನಾವಣೆಯಲ್ಲಿ 19 ಸ್ಥಾನವನ್ನ ಮಾತ್ರ ಗೆಲ್ಲೋದಕ್ಕೆ ಜೆಡಿಎಸ್ಗೆ ಸಾಧ್ಯ ಆಯಿತು. ಇನ್ನು ಕೇರಳ ವಿಧಾನಸಭೆಯಲ್ಲಿ ನಾವು ನೋಡಿದ್ರೆ 2001ರಲ್ಲಿ 3 ಸ್ಥಾನ ಗೆದ್ಕೊಳ್ತು, 2006ರಲ್ಲಿ 5 ಸ್ಥಾನ, 2011ರಲ್ಲಿ 4 ಸ್ಥಾನ, 2016ರಲ್ಲಿ 3 ಸ್ಥಾನ, ಹಾಗೆಯೇ 2021ರಲ್ಲಿ 2 ಸ್ಥಾನವನ್ನ ಗೆದ್ಕೊಳ್ತು. ಲೋಕಸಭೆಯಲ್ಲಿ 1999ರಲ್ಲಿ 1 ಸ್ಥಾನ, 2004ರಲ್ಲಿ 3 ಸ್ಥಾನ, 2009ರಲ್ಲೂ 3 ಸ್ಥಾನ, 2014ರಲ್ಲಿ 2 ಸ್ಥಾನ, 2019ರಲ್ಲಿ 1 ಸ್ಥಾನ, 2024ರಲ್ಲಿ 2 ಸ್ಥಾನವನ್ನ ಪಡ್ಕೊಂಡಿದೆ. ಚುನಾವಣಾ ರಾಜಕೀಯದ ಆರಂಭ ಜೆಡಿಎಸ್ ಪಾಲಿಗೆ ನೀರಸವಾಗಿತ್ತು. ಕರ್ನಾಟಕ ರಾಜ್ಯ ವಿಧಾನಸಭೆಗೆ 1999ರ ಚುನಾವಣೆಯಲ್ಲಿ 224 ಕ್ಷೇತ್ರಗಳಲ್ಲಿ 203 ಸ್ಥಾನಗಳಿಗೆ ಸ್ಪರ್ಧೆ ಮಾಡಿದ್ದ ಅದು ಗೆದ್ದಿದ್ದು ಮಾತ್ರ ಕೇವಲ 10 ಕ್ಷೇತ್ರಗಳಲ್ಲಿ. ಅದಾಗಿ 5 ವರ್ಷಗಳ ನಂತರ ವಿಧಾನಸಭೆಯಲ್ಲಿ 58 ಸ್ಥಾನಗಳನ್ನು ಗಳಿಸಿದ್ದೇ ಅದರ ಈವರೆಗಿನ ದಾಖಲೆ. ಆ ಗೆಲುವಿನ ಬಳಿಕ ರಾಜ್ಯದಲ್ಲಿ ಮೊದಲ ಬಾರಿಗೆ ಸಮ್ಮಿಶ್ರ ಸರ್ಕಾರ ರಚಿಸೋಕೆ ಕಾಂಗ್ರೆಸ್ನೊಂದಿಗೆ ಮೈತ್ರಿಯನ್ನ ಮಾಡಿಕೊಳ್ತು. ಅಲ್ಲಿಗದು ಮೈತ್ರಿ ಕುರಿತ ತನ್ನ ನೀತಿಯನ್ನ ತಾನೇ ನಿರಾಕರಿಸಿತ್ತು. ಜೆಡಿಎಸ್ ಬೆಂಬಲದೊಂದಿಗೆ ಕಾಂಗ್ರೆಸ್ನ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆದ್ರು. ಆದರೆ ಸರಿಯಾಗಿ 20 ತಿಂಗಳಿಗೆ ಜೆಡಿಎಸ್ ತನ್ನ ಬೆಂಬಲವನ್ನ ಹಿಂತೆಗೆದುಕೊಳ್ತು. ಬಿಜೆಪಿಯ ಯಡಿಯೂರಪ್ಪನವರೊಂದಿಗೆ ಗುಟ್ಟಾಗಿ ಒಪ್ಪಂದ ಮಾಡಿಕೊಂಡಿದ್ದ ಕುಮಾರಸ್ವಾಮಿ ಮತ್ತೊಂದು ಸಮ್ಮಿಶ್ರ ಸರ್ಕಾರಕ್ಕೆ ಸಜ್ಜಾಗಿದ್ರು. 20 ತಿಂಗಳ ಬಳಿಕ ಅಧಿಕಾರವನ್ನ ಬಿಟ್ಕೊಡೋ ಭರವಸೆಯೊಂದಿಗೆ ಯಡಿಯೂರಪ್ಪನವರ ಬೆಂಬಲ ಪಡೆದು ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿ ಅವರು 2006ರ ಫೆಬ್ರವರಿಯಿಂದ 2007ರ ಅಕ್ಟೋಬರ್ವರೆಗೆ ಹುದ್ದೆಯಲ್ಲಿದ್ರು. ಅದಾದ ಮೇಲೂ ಮೊದಲೇ ಒಪ್ಪಿದಂತೆ ಅಧಿಕಾರವನ್ನ ಬಿಟ್ಕೊಡಕ್ಕೆ ತಯಾರಾಗ್ಲಿಲ್ಲ. ಬಳಿಕ ಮನಸ್ಸನ್ನ ಬದಲಾಯಿಸಿ ಬಿಜೆಪಿಗೆ ಬೆಂಬಲ ನೀಡಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು. ಆದ್ರೆ ಒಂದೇ ವಾರದ ಒಳಗೆ ಭಿನ್ನಮತ ಉಲ್ಬಣಗೊಂಡು ಬೆಂಬಲ ವಾಪಸ್ ಪಡೆದ್ರು ಕುಮಾರಸ್ವಾಮಿ ಅವರು. ಯಡಿಯೂರಪ್ಪನವರು ಇದರಿಂದ ರಾಜೀನಾಮೆ ಕೊಡಬೇಕಾಯಿತು. 2008ರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಜೆಡಿಎಸ್ 28 ಸ್ಥಾನಗಳನ್ನ ಮಾತ್ರ ಗೆದ್ದಾಗ ಸರ್ಕಾರ ರಚನೆಯ ಮೇಲೆ ಪ್ರಭಾವ ಬೀರುವ ಸಾಧ್ಯತೆಯೇ ಉಳಿಯಲಿಲ್ಲ. 110 ಸ್ಥಾನಗಳನ್ನ ಗೆದ್ದ ಬಿಜೆಪಿ ಸ್ವತಂತ್ರ ಅಭ್ಯರ್ಥಿಗಳ ಬೆಂಬಲದೊಂದಿಗೆ ಮತ್ತೊಂದು ಸಮ್ಮಿಶ್ರ ಸರ್ಕಾರವನ್ನ ರಚನೆ ಮಾಡಿತು. 2013ರ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷ ರೈತರ ಪರವಾದ ಹಲವಾರು ಕ್ರಮಗಳನ್ನ ಪ್ರಸ್ತಾಪ ಮಾಡಿತು. ರೈತರು, ನೇಕಾರರು, ಮೀನುಗಾರರು ಮತ್ತು ಕುಶಲಕರ್ಮಿಗಳ ಎಲ್ಲಾ ಸಾಲಗಳನ್ನ ಮನ್ನಾ ಮಾಡುವ ಭರವಸೆಯನ್ನ ನೀಡಿತು. ಅದು ಗೆದ್ದ ಸ್ಥಾನಗಳು 40ಕ್ಕೆ ಏರಿತ್ತು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯೊಂದಿಗಿನ ಹಿಂದಿನ ಮೈತ್ರಿಗಳ ಹೊರತಾಗಿನೂ ಜೆಡಿಎಸ್ ರಾಷ್ಟ್ರೀಯ ರಾಜಕೀಯ ರಂಗದಲ್ಲಿ ಹೇಳ್ಕೊಳ್ಳುವಂತಹ ಮಹತ್ವವನ್ನೇನು ಪಡೆದಿಲ್ಲ. ಲೋಕಸಭೆಯಲ್ಲಿ ಅದರ ಪ್ರಾತಿನಿಧ್ಯ 1, 2, 3ರ ಒಳಗೆ ಏರ್ತಾ ಇಳಿತಾ ಇರತ್ತೆ, ಅದನ್ನ ಎಂದೂ ದಾಟಿದ್ದಿಲ್ಲ. ಕಳೆದ ಲೋಕಸಭೆ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ವಿಚಾರ ಭಾರಿ ಚರ್ಚೆಯಲ್ಲಿತ್ತು. ಈ ನಡುವೇನೂ ಕೇಳ್ಕೊಳ್ಬೇಕಾದ ಕೆಲವು ಪ್ರಶ್ನೆಗಳಿದ್ವು. ಸ್ವಜನ ಪಕ್ಷಪಾತದ ಕಾರಣದಿಂದಾಗಿ ತಂದೆ ಮಕ್ಕಳ ಪಕ್ಷವೆಂಬ ಟೀಕೆಗೆ ತುತ್ತಾಗಿರುವ ಜೆಡಿಎಸ್ ಅದೆಲ್ಲದರ ಹೊರತಾಗಿನೂ ಪ್ರಭಾವಶಾಲಿಯಾಗಿರುವುದು ಹೇಗೆ? ಕರ್ನಾಟಕದಲ್ಲಿ ಕಾಣಿಸಿಕೊಂಡ ಇತರ ಹಲವು ಪ್ರಾದೇಶಿಕ ಪಕ್ಷಗಳೆಲ್ಲವೂ ವಿಫಲ ಆಗಿರುವಾಗ JDS ಅಸ್ತಿತ್ವ ಭದ್ರವಾಗಿರೋದರ ಮರ್ಮ ಏನು? ದೇವೇಗೌಡರು ಪ್ರಧಾನಿಯಾಗಿದ್ದು ಆಕಸ್ಮಿಕವೇ ಆಗಿತ್ತಾದ್ರೂ ಅದು ಕರ್ನಾಟಕದ ಎರಡನೇ ಅತಿದೊಡ್ಡ ಸಮುದಾಯವಾದ ಒಕ್ಕಲಿಗರ ನಾಯಕರಾಗಿ ಅವರು ಹೊರಹೊಮ್ಮೋದಕ್ಕೆ ಕಾರಣ ಆಗಿತ್ತು. ದಕ್ಷಿಣ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಒಕ್ಕಲಿಗ ಮತಗಳೇ ನಿರ್ಣಾಯಕವಾಗಿದ್ದು, ಆ ಒಕ್ಕಲಿಗ ಮತಗಳೇ ಜೆಡಿಎಸ್ ಅನ್ನ ಬಹಳ ಕಾಲದಿಂದ ಕಾಯ್ದುಕೊಂಡು ಬಂದಿವೆ. ಜೆಡಿಎಸ್ ಅಸ್ತಿತ್ವಕ್ಕೆ ಬರುವ ಮೊದಲು ಸಂಯುಕ್ತ ರಂಗದ ಭಾಗವಾಗಿದ್ದ ಜನತಾದಳದಿಂದ ದೇವೇಗೌಡರು ಪ್ರಧಾನಿಯೂ ಆಗಿ 11 ತಿಂಗಳು ಅಂದ್ರೆ ಜೂನ್ 1996ರಿಂದ ಏಪ್ರಿಲ್ 1997ರವರೆಗೆ ಅಧಿಕಾರ ನಡೆಸಿದ ಬಳಿಕ ಮತ್ತೆ ರಾಜ್ಯ ರಾಜಕಾರಣಕ್ಕೆ ಮರಳಿದ್ರು. ಜೆಡಿಎಸ್ ಚುನಾವಣಾ ರಾಜಕಾರಣವನ್ನ ನೋಡೋದಾದ್ರೆ, ಜೆಡಿಎಸ್ ಮೈತ್ರಿ ರಾಜಕಾರಣವನ್ನ ನೋಡೋಕ್ಕಿಂತ ಮುಂಚೆ ಚುನಾವಣಾ ರಾಜಕಾರಣದಲ್ಲಿ ಅದು ಹೇಗೆ ಯಶಸ್ಸಿನ ಸೂತ್ರಗಳನ್ನ ಕಂಡುಕೊಳ್ತು ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಪ್ರತ್ಯೇಕ ಪಕ್ಷವಾಗಿ ಎದುರಿಸಿದ ಮೊದಲ ಚುನಾವಣೆಯಲ್ಲಿ ಜೆಡಿಎಸ್ ಗೆಲುವು 10 ಸ್ಥಾನಗಳಿಗೆ ಮಾತ್ರವೇ ಸೀಮಿತ ಆದಾಗ ದೇವೇಗೌಡರಿಗೆ ಹೊಳೆದಿದ್ದು ರಾಜ್ಯದಲ್ಲಿ ಪ್ರಬಲವಾಗ್ತಿರುವ ಬಿಜೆಪಿಯಿಂದ ಬೆದರಿಕೆ ಎದುರಿಸ್ತಿರುವ ಮುಸ್ಲಿಂ ಸಮುದಾಯವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ ಪಕ್ಷವನ್ನ ಬಲಪಡಿಸಬಹುದು ಅನ್ನೋ ವಿಚಾರ. ಆ ಹೊತ್ತಿನಲ್ಲಿ ರಾಜ್ಯದ ಜನಸಂಖ್ಯೆಯ 12%ರಷ್ಟಿದ್ದ ಮುಸ್ಲಿಂ ಸಮುದಾಯದ ಮತದಾರರನ್ನ ಸೆಳೆಯುವ ಮೂಲಕ ಜೆಡಿಎಸ್ ರಾಜಕೀಯಕ್ಕೆ ಹೊಸ ಆಯಾಮವನ್ನ ಒದಗಿಸಿಕೊಂಡಿತ್ತು. ಕೇವಲ 10 ಸ್ಥಾನಗಳನ್ನ ಗೆದ್ದಿದ್ದ 5 ವರ್ಷಗಳ ಬಳಿಕ ಅಂದ್ರೆ 2004ರಲ್ಲಿ ಜೆಡಿಎಸ್ 58 ಸ್ಥಾನಗಳನ್ನ ಗೆಲ್ಲುವಲ್ಲಿ ಯಶಸ್ವಿ ಆಯಿತು. ಅತಂತ್ರ ವಿಧಾನಸಭೆ ಸನ್ನಿವೇಶ ತಲೆದೋರಿ ಜೆಡಿಎಸ್ ನಿಜವಾದ ಆಟಗಾರನಾಗಿ ಮುನ್ನೆಲೆಗೆ ಬಂತು. 2004ರಲ್ಲಿ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ. ಜೆಡಿಎಸ್ ಮೊದಲ ಬಾರಿಗೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡಿದ್ದೇ ಆಗ. ಕಾಂಗ್ರೆಸ್ ಜೆಡಿಎಸ್ ಪರಸ್ಪರ ಕೈ ಜೋಡಿಸಿ 2004ರಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ವು. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ರಾಮನಗರ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿದ್ರು. ಇದಾದ ಬಳಿಕ ನಿಜವಾಗಿಯೂ ಅಧಿಕಾರದ ದಾಹಕ್ಕೆ ಒಳಗಾದ ಜೆಡಿಎಸ್ ಬಹಳ ಬೇಗ ಮತ್ತೊಂದು ದಿಕ್ಕನ್ನ ಹಿಡಿತು. 2006ರಲ್ಲಿ ಜೆಡಿಎಸ್ ಬಿಜೆಪಿ ಸಮ್ಮಿಶ್ರ ಸರ್ಕಾರ. 2006ರಲ್ಲಿ ಬಿಜೆಪಿ ಜೊತೆ ಜೆಡಿಎಸ್ನ ಕುಮಾರಸ್ವಾಮಿ ಕೈ ಜೋಡಿಸೋದ್ರೊಂದಿಗೆ ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಪರ್ವ ಶುರುವಾಯಿತು. ಮುಖ್ಯಮಂತ್ರಿ ಆಗೋದಕ್ಕಾಗಿ ಕಾಂಗ್ರೆಸ್ನ ಧರ್ಮ್ ಸಿಂಗ್ ಸರ್ಕಾರಕ್ಕೆ ಕೈಕೊಟ್ಟು ತಮ್ಮ ಪಕ್ಷದ 46 ಶಾಸಕರೊಡನೆ ಹೊರಬಂದ ಕುಮಾರಸ್ವಾಮಿ ಬಿಜೆಪಿ ಜೊತೆ ಹೋದ್ರು. 2006ರ ಫೆಬ್ರವರಿ 3ರಂದು ಅವರು ಮುಖ್ಯಮಂತ್ರಿ ಆದ್ರು. ಜೆಡಿಎಸ್ ಬಿಜೆಪಿ ತಲಾ 20 ತಿಂಗಳ ಸರ್ಕಾರ ನಡೆಸುವ ಒಪ್ಪಂದ ಅದಾಗಿತ್ತು. ಆದರೆ 2007ರ ಅಕ್ಟೋಬರ್ 8ರವರೆಗೆ ಸಿಎಂ ಹುದ್ದೆಯಲ್ಲಿ ಮುಂದುವರೆದ ಕುಮಾರಸ್ವಾಮಿ ಅವರು ಬಿಜೆಪಿಗೆ ಅಧಿಕಾರವನ್ನ ಹಸ್ತಾಂತರ ಮಾಡೋಕೆ ನಿರಾಕರಿಸಿ ಅಲ್ಲಿಂದ ಹೊರಗೆ ಬಂದ್ರು. ಬಿಜೆಪಿ ಜೊತೆ ಕುಮಾರಸ್ವಾಮಿ ಕೈ ಜೋಡಿಸಿ ಸರ್ಕಾರ ರಚನೆ ಮಾಡಿದಾಗ ಅದು ತಮ್ಮ ಸಮ್ಮತಿ ಇಲ್ಲದೆ ಆಗಿರುವ ಬೆಳವಣಿಗೆ ಅಂತ ದೇವೇಗೌಡರು ಹೇಳ್ಕೊಂಡ್ರು. ಮುಸ್ಲಿಂ ಸಮುದಾಯದ ವಿಶ್ವಾಸವನ್ನ ಉಳಿಸ್ಕೊಳ್ಳೋದು, ಅವರ ಮತಗಳು ಜೆಡಿಎಸ್ನಿಂದ ದೂರ ಆಗದಂತೆ ನೋಡ್ಕೊಳ್ಳೋದು ದೇವೇಗೌಡರ ಉದ್ದೇಶ ಆಗಿತ್ತು ಅಂತಾನೆ ಆಗ ವಿಶ್ಲೇಷಣೆ ಮಾಡಲಾಗಿತ್ತು. 2018 ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ. 2018ರಲ್ಲಿ ರಾಜ್ಯದಲ್ಲಿ ಮತ್ತೊಮ್ಮೆ ಅತಂತ್ರ ವಿಧಾನಸಭೆ ತಲೆದೋರ್ತು. ಅದು ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬರೋಕೆ ದಾರಿ ಮಾಡಿಕೊಡ್ತು. ಬಿಜೆಪಿಯನ್ನ ಅಧಿಕಾರದಿಂದ ದೂರವಿಡುವ ತಂತ್ರದ ಭಾಗವಾಗಿ 78 ಸ್ಥಾನಗಳ ಬಲ ಹೊಂದಿದ್ದ ಕಾಂಗ್ರೆಸ್ 38 ಸ್ಥಾನಗಳನ್ನ ಗೆದ್ದಿದ್ದ ಜೆಡಿಎಸ್ಗೆ ಮುಖ್ಯಮಂತ್ರಿ ಹುದ್ದೆಯನ್ನ ಬಿಟ್ಕೊಟ್ಟು ಸಮ್ಮಿಶ್ರ ಸರ್ಕಾರವನ್ನ ರಚಿಸಿತು. ಕುಮಾರಸ್ವಾಮಿ ಅವರು 2018ರ ಮೇ 23ರಂದು ಮತ್ತೆ ಮುಖ್ಯಮಂತ್ರಿ ಆದ್ರು. ಇಲ್ಲೊಂದು ರಾಜಕೀಯ ವಿಪರ್ಯಾಸ ಇತ್ತು. 1999ರಲ್ಲಿ ಜೆಡಿಎಸ್ ಅಸ್ತಿತ್ವಕ್ಕೆ ಬಂದಿದ್ದ ವರ್ಷ ಇದೇ ಕುಮಾರಸ್ವಾಮಿ ಅವರು ಸಾತನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದಾಗ ಅವರಿಗೆ ಎದುರಾಳಿಯಾಗಿ ಸೋಲಿಸಿದ್ದವರು ಕಾಂಗ್ರೆಸ್ನ ಡಿಕೆ ಶಿವಕುಮಾರ್. ಅದೇ ಕಾಂಗ್ರೆಸ್ ನಾಯಕ ಡಿಕೆ ಶಿವಕುಮಾರ್ 2018ರಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆಯ ಹಿಂದೆ ಮಹತ್ವದ ಪಾತ್ರ ವಹಿಸಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಕಾರಣ ಆಗಿದ್ರು. ಆದ್ರೆ ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಜೆಡಿಎಸ್ನ 17 ಶಾಸಕರು ಬಿಜೆಪಿ ಸೇರಿ ಆ ಮೈತ್ರಿ ಸರ್ಕಾರ ಪತನ ಆಯಿತು. 2023ರ ವಿಧಾನಸಭೆ ಚುನಾವಣೆ ಬಳಿಕ ಮತ್ತೊಮ್ಮೆ ಕಿಂಗ್ ಮೇಕರ್ ಆಗುವ ಕನಸನ್ನ ಕಂಡಿದ್ದ ಜೆಡಿಎಸ್ಗೆ ಮತದಾರರು ದೊಡ್ಡ ಪೆಟ್ಟನ್ನ ಕೊಟ್ಟಿದ್ರು. ಅದರ ಪ್ರಾಬಲ್ಯವಿರುವ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಹೆಚ್ಚುವರಿ ಸ್ಥಾನಗಳನ್ನ ಗೆಲ್ಲೋದ್ರೊಂದಿಗೆ ನಿರೀಕ್ಷೆ ಮಾಡಿಯೇ ಇರದ ಮಟ್ಟಿಗೆ ಜೆಡಿಎಸ್ ಮುಗ್ಗರಿಸುವಂತಾಯಿತು. ಮುಂದಿನ ಲೋಕಸಭೆ ಚುನಾವಣೆಗಾಗಿ ಬಿಜೆಪಿ ಜೆಡಿಎಸ್ ಮೈತ್ರಿ ವಿಚಾರ ಜೆಡಿಎಸ್ ಪಾಲಿಗೆ ಮುಖ್ಯವಾಗಿದ್ದು ಇದೇ ಕಾರಣದಿಂದ. ಕಾಂಗ್ರೆಸ್ ಕೆಡವಿರುವ ತನ್ನ ಕೋಟೆಯನ್ನ ಹಳೆ ಮೈಸೂರು ಭಾಗದಲ್ಲಿ ಮತ್ತೆ ಭದ್ರಪಡಿಸಿಕೊಳ್ಳುವ ಲೆಕ್ಕಾಚಾರ ಜೆಡಿಎಸ್ನದ್ದಾಗಿತ್ತು. 2019ರಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ. 2019ರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದ್ವು. ಆಗ ರಾಜ್ಯದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರವೇ ಅಸ್ತಿತ್ವದಲ್ಲಿದ್ದರಿಂದ ಅದು ಸಹಜ ದೋಸ್ತಿ ಅನ್ನುವಂತೆ ಕಂಡಿತ್ತು. ಆದ್ರೆ ಎರಡೂ ಪಕ್ಷಗಳಿಗೂ ಆ ಮೈತ್ರಿ ಮುಖಗೇಡಿ ಸ್ಥಿತಿಯನ್ನ ತಂದಿಟ್ಟಿತ್ತು. ಎರಡೂ ಪಕ್ಷಗಳು ಗೆದ್ದಿದ್ದು ತಲಾ ಒಂದೊಂದು ಸೀಟು ಮಾತ್ರ. 25 ಕ್ಷೇತ್ರಗಳು ಬಿಜೆಪಿಯ ಪಾಲಾಗಿದ್ವು. ಒಂದು ಸ್ಥಾನದಲ್ಲಿ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಗೆದ್ದಿದ್ರು. ಅದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅಂತಹ ಕಾಂಗ್ರೆಸ್ ನಾಯಕರು ನಾವು ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡು ಅನುಭವ ಸಾಗಿದೆ ಅಂತ ಹೇಳ್ತಾ ಇರೋದು. ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಜೊತೆ ಮೈತ್ರಿಗಿಂತ ಬಿಜೆಪಿ ಜೊತೆ ಹೋಗೋದಕ್ಕೆ ಹೆಚ್ಚು ಆಸಕ್ತಿಯನ್ನ ತೋರಿಸ್ಕೊಂಡು ಬಂದಿದ್ದಾರೆ. 2024ರ ಲೋಕಸಭೆ ಚುನಾವಣೆಗಾಗಿ ಮೈತ್ರಿ. ಲೋಕಸಭೆ ಚುನಾವಣೆಗಾಗಿ ಬಿಜೆಪಿ ಜೆಡಿಎಸ್ ಮೈತ್ರಿ ವಿಚಾರ ರಾಜಕೀಯ ಮಹತ್ವ ಪಡೀತು. ಜಾತ್ಯತೀತ ಅಂತ ಹೆಸರನ್ನ ಇಟ್ಕೊಂಡವರು ಕೋಮುವಾದಿಗಳ ಜೊತೆ ಸೇರ್ಕೊಂಡಿದ್ದಾರೆ. ಅಧಿಕಾರಕ್ಕಾಗಿ ಯಾರ ಜೊತೆಗಾದ್ರೂ ಜೆಡಿಎಸ್ನವರು ಸೇರ್ಕೊಳ್ತಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಲೇವಡಿ ಮಾಡಿದ್ರು. ಪ್ರಾದೇಶಿಕ ಪಕ್ಷದ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋದಕ್ಕಾಗಿನೇ ಮೈತ್ರಿ ಅಂತ ದೇವೇಗೌಡರು ಇದನ್ನ ಸಮರ್ಥನೆ ಮಾಡ್ಕೊಂಡಿದ್ರು. ರಾಜ್ಯದ ಹಿತರಕ್ಷಣೆಗಾಗಿ ಮೈತ್ರಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು. ಮೈತ್ರಿ ಮತ್ತದರ ಫಲಿತಾಂಶಗಳ ವಿಚಾರ ಏನೇ ಇರಲಿ, ಆದರೆ ರಾಜ್ಯದ ಅಥವಾ ದೇಶದ ಹಿತದೃಷ್ಟಿ ಅನ್ನೋ ನೆಪ ಮುಂದೆ ಮಾಡಿದ್ದು ಮಾತ್ರ ಹಾಸ್ಯಾಸ್ಪದವೂ ಅದಕ್ಕಿಂತ ಹೆಚ್ಚಾಗಿ ಆತಂಕಕಾರಿನೂ ಆಗಿತ್ತು. ಕುಮಾರಸ್ವಾಮಿ ಅವರಿಗೆ ಈಗ ಮಗ ನಿಖಿಲ್ಗೆ ಒಂದು ರಾಜಕೀಯ ನೆಲೆಯನ್ನ ಕಲ್ಪಿಸಬೇಕು ಅನ್ನೋ ಆತುರ. ಎರಡು ಚುನಾವಣೆಗಳಲ್ಲಿ ಸೋತಿದ್ದ ಪುತ್ರನನ್ನ ಮೊನ್ನೆಯ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಗೆಲ್ಲಿಸುವ ಹಠ ತೊಟ್ಟಿದ್ರು. ಆದರೆ ಮೂರನೇ ಬಾರಿನೂ ನಿಖಿಲ್ಗೆ ಸೋಲಾಗಿದೆ. ಈ ಉಪಚುನಾವಣೆಯಲ್ಲಿ ಚನ್ನಪಟ್ಟಣ ತನ್ನ ನೆಲ ಎಂದ ಕುಮಾರಸ್ವಾಮಿ ಲೋಕಸಭೆ ಚುನಾವಣೆ ವೇಳೆ ಮಂಡ್ಯ ತನ್ನ ನೆಲ ಅಂತ ಹೇಳಿದ್ರು. ಅಧಿಕಾರದ ಆಸೆಯಿಂದ ಕೋಮುವಾದಿ ಪಕ್ಷದ ಜೊತೆಗೆ ಹೋದ್ರು. ಅಧಿಕಾರಕ್ಕಾಗಿನೇ ಹಸಿರು ಶಾಲನ್ನ ಬದಿಗಿಟ್ಟು ದತ್ತಮಾಲಾಧಾರಿಗಳ ಜೊತೆ ನಿಂತ್ರು. ಭಜರಂಗಿಗಳಿಗಿಂತಾನು ಭಯಂಕರವಾಗಿ ಕೋಮುವಾದಿಯ ನಿಲುವನ್ನ ಪ್ರದರ್ಶನ ಮಾಡಿದ್ರು. ಪ್ರಚೋದನೆ ಮಾಡೋಕ್ಕೂ ಹಿಂಜರಿದೆ ಹೋದ್ರು. ಮುಸ್ಲಿಮರ ಮತಗಳು ಬೇಡ ಅಂತಾನೆ ಹೇಳಿದ್ರು. ಯಾವ ನೈತಿಕತೆಯನ್ನ ಜೆಡಿಎಸ್ ಉಳಿಸ್ಕೊಂಡಿದೆ? ದೇಶದ ರಾಜಕೀಯದ ಮಹತ್ವದ ಘಟ್ಟದಲ್ಲಿ ವಿಶಿಷ್ಟ ಪಾತ್ರ ನಿರ್ವಹಿಸಿದ್ದ ರಾಜಕೀಯ ಒಕ್ಕೂಟದ ಒಂದು ಭಾಗ ಇವತ್ತು ಯಾವ ಬದ್ಧತೆಯೂ ಇಲ್ಲದೆ, ಸಿದ್ಧಾಂತವೂ ಇಲ್ಲದೆ, ನೈತಿಕತೆಯೂ ಇಲ್ಲದೆ ಬರೀ ಅಧಿಕಾರಕ್ಕಾಗಿ ಹಪಹಪಿಸ್ತಾ ಈಗ ಪತನದ ಅಂಚಿನಲ್ಲಿದೆಯಾ? ಕರ್ನಾಟಕದ ಬಹಳ ಪ್ರಮುಖ ಪ್ರಾದೇಶಿಕ ಪಕ್ಷ ಆಗಬಹುದಾಗಿದ್ದ, ಎಲ್ಲ ಅವಕಾಶ ಮತ್ತು ಶಕ್ತಿ ಇದ್ದ ಜೆಡಿಎಸ್ ಒಂದು ಕುಟುಂಬದ ರಾಜಕೀಯ ಲಾಲಸೆಗೆ ಬಲಿಯಾಗ್ತಾ ಇದೆಯಾ? ಅದೇ ಜೆಡಿಎಸ್ ವರಿಷ್ಠ ದೇವೇಗೌಡರ ತವರು ಹಾಸನದಲ್ಲಿ ಮೊನ್ನೆ ನಡೆದ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಸಮಾವೇಶ ಜೆಡಿಎಸ್ನ ಕೊನೆಯ ದಿನಗಳನ್ನ ಸೂಚಿಸುವ ವಿದ್ಯಮಾನವೂ ಆಗಿದೆಯಾ? ಕಾದ್ ನೋಡ್ಬೇಕು. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.